ನಟ ದರ್ಶನ್ಗೆ ಮನೆಯೂಟ ಅನ್ನೋದು ಮರೀಚಿಕೆಯಾದ ಹಾಗೆ ಕಾಣಿಸ್ತಾ ಇದೆ. ಕಾಡಿ ಬೇಡಿದ್ರೂ ಮನೆಯೂಟ ಸಿಕ್ತಿಲ್ಲ. ಕೋರ್ಟ್ ಅಂಗಳದಲ್ಲೂ ಆಸೆ ಈಡೇರ್ಲಿಲ್ಲ. ಹೀಗಾಗಿ ಕಂಬಿ ಹಿಂದಿರೋ ಕಾಟೇರನಿಗೆ ಮುದ್ದೆ ಬಸ್ಸಾರೇ ಗತಿಯಾಗಿದೆ.
ಈ ದೃಶ್ಯದಲ್ಲಿರೋ ಸೀನ್ಗೂ ನಟ ದರ್ಶನ್ರ ಇವತ್ತಿನ ಪರಿಸ್ಥಿತಿಗೂ ಸೇಮ್ ಟು ಸೇಮ್ ಹೋಲಿಕೆ ಆಗ್ತಿದೆ. ಒಂದೇ ಒಂದು ತುತ್ತು ಮನೆಯೂಟದ ಬೆಲೆ ಏನು ಅನ್ನೋದನ್ನ ದರ್ಶನ್ ಅರ್ಥ ಮಾಡಿಕೊಂಡಿದ್ದಾರೆ. ಕೋಟಿ ಕೋಟಿ ಕಾಸು ಕೇಳುತ್ತಿಲ್ಲ, ಐಷಾರಾಮಿ ಜೀವನ ಬೇಡುತ್ತಿಲ್ಲ, ಒಂದೇ ಒಂದು ತುತ್ತು ಮನೆಯೂಟ ಕೊಡಿ ಅಂತ ಕಾಡಿ ಬೇಡುತ್ತಿದ್ದಾರೆ. ಆದ್ರೆ ದರ್ಶನ್ ಪಾಲಿಗೆ ಮನೆಯೂಟ ಅನ್ನೋದು ಮರೀಚಿಕೆಯಾದಂತೆ ಕಾಣ್ತಿದೆ. ಕೋರ್ಟ್ ಮೆಟ್ಟಿಲೇರಿದ್ದ ದರ್ಶನ್ಗೆ ಮನೆಯೂಟದ ಆಸೆಗೆ ತಣ್ಣೀರು ಬಿದ್ದಿದೆ. ಬಿರಿಯಾನಿ ಆಸೆ ಕಂಡವರು ಬಿಸಿ ನೀರಿಗೆ ತೃಪ್ತಿ ಪಡುವಂತಾಗಿದೆ. ದರ್ಶನ್ ಮನೆಯೂಟದ ಆಸೆಗೆ ಹೆಲ್ತ್ ಕಾರ್ಡ್ ಕಂಟಕ, ಹೈಕೋರ್ಟ್ ಅಂಗಳಕ್ಕೆ ಅನ್ನಭಾಗ್ಯ ಅರ್ಜಿ. ದರ್ಶನ್ಗೆ ಮನೆಯೂಟ ನೀಡದಂತೆ ಕೋರ್ಟ್ ಆದೇಶ ನೀಡಿದ್ದರ ಹಿಂದೆಯೂ ಹಲವು ಕಾರಣಗಳಿವೆ. ಜೈಲಾಧಿಕಾರಿಗಳು ನೀಡಿದ್ದ ವರದಿಯೇ ದರ್ಶನ್ ಆಸೆಗೆ ತಣ್ಣೀರು ಎರಚಿದೆ. Karnataka prisons and correctional manual ಎರಡು ಸಾವಿರದ ಇಪ್ಪತ್ತೊಂದರ ಪ್ರಕಾರ ಕೊಲೆ ಆರೋಪಿಗೆ ಮನೆ ಊಟದ ಅವಕಾಶವಿಲ್ಲ. ಇದರ ಜೊತೆಗೆ ದರ್ಶನ್ ಹೆಲ್ತ್ ಕಾರ್ಡ್ ಅನ್ನ ಉಲ್ಲೇಖ ಮಾಡಿ ಅರ್ಜಿ ವಜಾ ಮಾಡಿದೆ. ದರ್ಶನ್ಗೆ ಒಮ್ಮೆಯೂ ಬೇಧಿಯಾಗಿದೆ ಅಂತ ಚಿಕಿತ್ಸೆ ಕೊಟ್ಟಿಲ್ಲ. ಆದರೆ ಇತ್ತೀಚೆಗೆ ವೈರಲ್ ಫೀವರ್ಗೆ ಚಿಕಿತ್ಸೆ ನೀಡಲಾಗಿದೆ. ವೈರಲ್ ಫೀವರ್ ಆದರೆ ಬಿಸಿ ನೀರು ನೀಡಬಹುದು, ಅದನ್ನು ಬಿಟ್ಟು ಮನೆಯೂಟ ನೀಡಬೇಕು ಅನ್ನೋ ನಿಯಮವಿಲ್ಲ. ಆರೋಪಿಗೆ ಹೊಟ್ಟೆ ಕೆಟ್ಟರೆ ಸಾತ್ವಿಕ ಆಹಾರ ನೀಡಬೇಕು, ಜ್ವರ ಬಂದ್ರೆ ಚಿಕಿತ್ಸೆ ಕೊಡಿಸಬಹುದು, ಮನೆ ಊಟ ಕೊಡಲು ಸಾಧ್ಯವಿಲ್ಲ ಅಂತ ಜೈಲಾಧಿಕಾರಿಗಳು ವರದಿ ನೀಡಿದ್ರು. ಇದೇ ಈಗ ದರ್ಶನ್ ಮನೆಯೂಟಕ್ಕೆ ಅಡ್ಡಗಾಲಿಟ್ಟಿದ್ದು. ಯಾವಾಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಮನೆಯೂಟ ಸಿಗ್ಲಿಲ್ವೋ ಮತ್ತೆ ಹೈಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿದ್ದಾರೆ. ಹೀಗಾಗಿ ಜುಲೈ ಇಪ್ಪತ್ತೊಂಬತ್ತರಂದು ಹೈಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೆಯಲಿದ್ದು, ಅಲ್ಲಾದ್ರೂ ದರ್ಶನ್ ಆಸೆ ಈಡೇರುತ್ತಾ ಅನ್ನೋ ಯಕ್ಷಪ್ರಶ್ನೆ ಮೂಡಿದೆ. ಇದೆಲ್ಲದರ ಮಧ್ಯೆ ದರ್ಶನ್ ಆಪ್ತರಾದ ಸಾಧು ಕೋಕಿಲ ಹಾಗೂ ಬಿಜೆಪಿ ಮುಖಂಡ ಸಚ್ಚಿದಾನಂದ ಜೈಲಿಗೆ ಭೇಟಿ ನೀಡಿ ದರ್ಶನ್ ಜೊತೆ ಮಾತುಕತೆ ನಡೆಸಿದ್ದಾರೆ.
ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಕೂಲಾಗಿ ಕಾಮಾಗಿ ದರ್ಶನ್ ಅವರು ಇದ್ದಾರೆ. ನಮಗೆ ನೋಡಿ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು.
ಲೋಕೇಶ್ ಕುಟುಂಬಕ್ಕೂ ದರ್ಶನ್ ಕುಟುಂಬಕ್ಕೂ ಹಿಂದಿನಿಂದಲೂ ಒಂದೊಳ್ಳೆ ಸಂಬಂಧವಿದೆ. ದರ್ಶನ್ ಚಿಕ್ಕವರಿದ್ದಾಗಿನಿಂದಲೂ ಗಿರಿಜಾ ಲೋಕೇಶ್ ಅವರನ್ನ ನೋಡ್ಕೊಂಡು ಬಂದಿದ್ದಾರೆ. ಈಗ ದರ್ಶನ್ ಜೈಲು ಸೇರಿದ್ದನ್ನ ನೆನೆದು ಕಣ್ಣೀರಿಟ್ಟಿದ್ದಾರೆ.
ಆ ಹುಡುಗನ ಸ್ವಭಾವ, ತಂದೆ ಸತ್ತಾಗ, ಅಕ್ಕನ ಮದುವೆ ಮಾಡಿದಾಗ ಎಲ್ಲ ಹೇಗೆ ಮಾಡ್ದ, ಹೇಗೆ ಎದುರಿಸಿದ ಆ ದಿನಗಳು ಅಂಥವನಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ, ಆಶ್ಚರ್ಯ.
ಹನ್ನೆರಡು ಜನರ ವಿಡಿಯೋ ಹೇಳಿಕೆ ದಾಖಲಿಸಿದ ಖಾಕಿ ಪಡೆ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಕಲೆ ಹಾಕಿರೋ ಪೊಲೀಸರು ಅದರಲ್ಲಿ ಹನ್ನೆರಡು ಸಾಕ್ಷಿಗಳನ್ನ ಪ್ರಮುಖ ಸಾಕ್ಷ್ಯಗಳೆಂದು ಪರಿಗಣಿಸಿದ್ದಾರೆ. ಹೀಗಾಗಿಯೇ ನ್ಯಾಯಾಧೀಶರ ಮುಂದೆ ವಿಡಿಯೋ ಹೇಳಿಕೆ ದಾಖಲಿಸಿದ್ದಾರೆ. ಇವತ್ತು ಹೇಳಿಕೆ ಕೊಟ್ಟವರು ನಾಳೆ ಉಲ್ಟಾ ಹೊಡೆಯಬಹುದು ಅನ್ನೋ ಕಾರಣಕ್ಕೆ ದರ್ಶನ್ ಪವಿತ್ರಗೌಡ ಮನೆಯ ಸಿಸಿಟಿವಿ ರಿಟ್ರೀವ್ ಮಾಡಿದ ಅಧಿಕಾರಿ ಹಾಗೂ ಸ್ಕಾರ್ಪಿಯೋ ವಾಹನ ಮಾಲೀಕರು, ಆಟೋ ಚಾಲಕ, ಶೆಡ್ ಗುತ್ತಿಗೆದಾರರು ಹಾಗೂ ಶೆಡ್ನಲ್ಲಿ ಕೆಲಸ ಮಾಡಿದವರ ವಿಡಿಯೋ ಹೇಳಿಕೆ ದಾಖಲಿಸಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಲಾಕ್ ಆಗಿದ್ದೇ ಆಗಿದ್ದು ಅಲ್ಲಿಂದಲೇ ಬ್ಯಾಡ್ ಟೈಮ್ ಶುರುವಾದಂತೆ ಕಾಣ್ತಿದೆ. ದರ್ಶನ್ ಪಾಲಿಗೆ ಒಂದರ ಮೇಲೊಂದರಂತೆ ಸಂಕಷ್ಟಗಳು ಸುತ್ತಕೊಳ್ತಾನೇ ಇವೆ. Bureau report, news eighteen Kannada.
ಜೈಲು ಸೇರಿರೋ ನಟ ದರ್ಶನ್ಗೆ ಪಶ್ಚಾತ್ತಾಪ ಕಾಡ್ತಾ ಇದ್ದಂತೆ ಕಾಣಿಸ್ತಿದೆ. ಹೀಗಾಗಿಯೇ ಸಿದ್ಧಾರೂಢ ಬಳಿ ಕ್ಷಮೆಯ ಮಾತು ಹೇಳಿದ್ರು. ಯಾವಾಗ ಇದು ಸುದ್ದಿಯಾಯ್ತೋ ರೇಣುಕಾಸ್ವಾಮಿ ಹೆತ್ತವರು ಮನದಾಳದ ಮಾತನ್ನ ತೆರೆದಿಟ್ಟಿದ್ದಾರೆ.
ಖಂಡಿತ ಅವರಿಗೆ ಪಶ್ಚಾತ್ತಾಪ ಆಗಿದೆ. ಪ್ರತಿ ಕ್ಷಣನೂ ಬೇಕಾದ್ರೆ ಆ ಕುಟುಂಬಕ್ಕೆ ಸಹ ಸಾರಿ ಕೇಳ್ತಾರೆ ಅವರು.
ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ, ಆಯ್ತಾ? ನಾವೆಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ.
ಪಶ್ಚಾತ್ತಾಪಕ್ಕಿಂತ ಮತ್ತೊಂದು ಪ್ರಾಯಶ್ಚಿತ್ತ ಇಲ್ಲ ಅಂತಾರೆ. ದರ್ಶನ್ ವಿಷಯದಲ್ಲೂ ಇದೇ ಆಗ್ತಾ ಇರೋದು. ರೇಣುಕಾಸ್ವಾಮಿಯನ್ನ ದರ್ಶನ್ ಕೊಲೆ ಮಾಡಿದ್ರೋ ಇಲ್ವೋ ಅದು ನ್ಯಾಯಾಲಯದಲ್ಲಿ ತೀರ್ಮಾನ ಆಗತ್ತೆ. ಆದ್ರೆ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ ಪಶ್ಚಾತ್ತಾಪದ ಬಾಣಲಿಯಲ್ಲಿ ಬೆಂದು ಹೋಗ್ತಾ ಇದ್ದಾರೆ. ತಾವೆಂತ ತಪ್ಪು ಮಾಡಿದ್ದೀನಿ ಅನ್ನೋದ್ರ ಅರಿವು ಈಗ ಆಗ್ತಿದ್ದಂಗೆ ಕಾಣಿಸ್ತಾ ಇದೆ. ಹೀಗಾಗಿ ಕಂಬಿ ಹಿಂದಿರೋ ಕಾಟೇರ ಕಣ್ಣೀರು ಸುರಿಸ್ತಾ ಇರೋದು. ಮೊನ್ಮೊನ್ನೆ ತಾನೇ ಜೈಲಿಂದ ಹೊರಬಂದ ಸಿದ್ಧಾರೂಢರ ಮುಂದೆಯೂ ಇದನ್ನೇ ಹೇಳ್ಕೊಂಡಿದ್ದು. ಸ್ವಾಮಿ ಕುಟುಂಬಸ್ಥರನ್ನ ಕ್ಷಮೆ ಕೇಳೋದಕ್ಕೂ ರೆಡಿ ಇದ್ದೀನಿ ಅಂತ ಜೈಲಿನಿಂದಲೇ ಹೇಳ್ ಕಳಿಸಿದ್ರು. ಜೈಲಿಂದಲೇ ಬಂದ ಕಾಟೇರನ ಸಂದೇಶಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತ ಸ್ವಾಮಿ ಹೆತ್ತವರು ಮನ ಬಿಚ್ಚಿ ಮಾತನಾಡಿದ್ದಾರೆ. ದರ್ಶನ್ ಆಡಿದ ಒಂದೊಂದು ಮಾತಿಗೂ ತಮ್ಮ ಮನದ ಮಾತನ್ನ ಹಂಚಿಕೊಂಡಿದ್ದಾರೆ. ನಮ್ಗೆ ಯಾರ ಮೇಲೂ ದ್ವೇಷವಿಲ್ಲ. ನಮ್ಮನೆಗೆ ದರ್ಶನ್ ಬಂದ್ರೂ ದ್ವೇಷ ಮಾಡಲ್ಲ. ನಮ್ಗೆ ನಮ್ ಮಗನಿಲ್ಲ ಅನ್ನೋ ನೋವಿದೆ. ಆದ್ರೆ ನಮ್ಗೆ ಯಾರ ಮೇಲೂ ದ್ವೇಷವಿಲ್ಲ. ಅಷ್ಟೇ ಅಲ್ಲ, ನಮ್ಮನೆಗೆ ಯಾರೇ ಬಂದ್ರೂ ಸ್ವಾಗತಿಸ್ತೀವಿ. ದರ್ಶನ್ ಬಂದ್ರೂ ಕೂಡ ಯಾವುದೇ ದ್ವೇಷ ಸಾಧಿಸಲ್ಲ. ಎಲ್ಲರ ಬಗ್ಗೆನೂ ನಮ್ಗೆ ಒಳ್ಳೆ ಭಾವನೆ ಇದೆ. ಕಾನೂನು ಪ್ರಕಾರ ಏನ್ ನಡೀತಾ ಇದೆಯೋ ಅದೇ ಆಗ್ಲಿ ಅಂತ ಸ್ವಾಮಿ ತಂದೆ ಕಾಶಿನಾಥ ಶಿವನಗೌಡರ್ ಹೇಳಿದ್ದಾರೆ.
ಬಂದ್ರಲಿ ಬರ್ಲಿ, ನಮಗೆ ಎಲ್ಲರೂ ಬರ್ತಾರೆ, ಬರಲಿ. ಬಂದ್ರೆ ಬಂದ್ರೆ ನಮ್ದೇನೈತೆ ನಾವು ಹೇಳ್ತೀವಿ, ಅವ್ರು ಕಳಿಸ್ತೀವಿ ಅಷ್ಟೇ. ಆ ಆ ಅವತ್ತೇನು ಪರಿಣಾಮ ನೋಡೋದು ಗೊತ್ತಿರ್ತಾ.
ಮ- ಮನೆಗೆ ಬರ್.
ನಾವು ಯಾರು ಬಂದ್ರೂ ಒಯ್ ನಾವು ಯಾರನ್ನೂ ಶತ್ರು ನಾವೇನು ಬಯಸಲ್ಲ, ಆಯ್ತಾ? ನಾವು ಎಲ್ಲರಿಗೂ ಒಳ್ಳೆ ರೀತಿಯಿಂದ ನಾವು ಗೌರವ ಕೊಡ್ತೀವಿ. ನಮ್ಮ ಮನೆಗೆ ಯಾರು ಬಂದ್ರು ಬರ್ರಿ ಅಂತೀವಿ ಅಷ್ಟೇ. ನಾವು ಇದ್ರಲ್ಲಿ.
ದರ್ಶನ್ ಪತ್ನಿ ಉಂಟು, ಮಂತ್ರಿ ಉಂಟು, ನಮ್ಗ್ಯಾಕೆ? ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಿನ್ನೆಯಷ್ಟೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ರು. ದರ್ಶನ್ಗೆ ಏನಾದ್ರೂ ಅನ್ಯಾಯ ಆಗಿದ್ರೆ ಕಾನೂನು ರೀತಿಯಲ್ಲಿ ಸರಿಪಡಿಸೋ ಕೆಲಸ ಮಾಡ್ತೀನಿ ಅಂತಾನೂ ರಾಮನಗರದಲ್ಲಿ ಡಿಕೆ ಶಿವಕುಮಾರ್ ಹೇಳಿದ್ರು. ಹೀಗಾಗಿ ಈ ಬಗ್ಗೆಯೂ ಸ್ವಾಮಿ ತಂದೆ ರಿಯಾಕ್ಟ್ ಮಾಡಿದ್ದಾರೆ. ದರ್ಶನ್ ಪತ್ನಿ ಉಂಟು, ಮಂತ್ರಿ ಉಂಟು, ಅದೆಲ್ಲ ನಮ್ಗ್ಯಾಕೆ? ಸರ್ಕಾರ ಪ್ರಕರಣವನ್ನ ನಡೆಸ್ತಾ ಇದೆ, ಮಂತ್ರಿಗಳು ಅವರ ಕರ್ತವ್ಯವನ್ನ ಅವ್ರು ನೋಡ್ತಾರೆ ಅಂತ ಹೇಳಿದ್ದಾರೆ.
ಏನು ಮಾಡಿದ್ರೆ ಅವ್ರವ್ರು ಬಿಟ್ಟಿರೋದು, ಮಿನಿಸ್ಟ್ರು ಉಂಟು ಅವ್ರು ಉಂಟು, ನಾವು ಯಾಕೆ ಅದಕ್ಕೆ
ಅಲ್ಲ ಸರ್, ಈಗ ಪೊಲೀಸರ ಮೇಲೆ ಪ್ರೆಷರ್ ಆಗಿ ದರ್ಶನ್ ಆದಷ್ಟು ಬೇಗ ರಿಲೀಸ್ ಮಾಡ್ತಾರಂತ.
ಸರ್ಕಾರ ಐತಲ್ಲ ಸರ್, ಸರ್ಕಾರ ನಡೆಸುತ್ತೆ ಅದ್ರಿ. ನಾವು ಯಾಕೆ
ಸ್ವತಃ D C D C M ಅವ್ರನ್ನೇ ಭೇಟಿಯಾಗಿ ಹಂಗೆ ಹೇಳಿದ್ರು.
ಅವರು ಮಿನಿಸ್ಟ್ರು ಅವ್ರು ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ನಾವು ಯಾಕೆ ಅದನ್ನ ಇದು ಮಾಡೋದು?
ಎರಡ್ ಸಾವಿರದ ಹನ್ನೊಂದರಲ್ಲಿ ದರ್ಶನ್ ನುಡಿದಂತೆಯೇ ಆಯ್ತಾ? ಒಮ್ಮೊಮ್ಮೆ ನಾವಾಡೋ ಮಾತುಗಳು ಸತ್ಯವಾಗ್ಬಿಡ್ತಾವೆ. ದರ್ಶನ್ ವಿಷಯದಲ್ಲೂ ಇದೇ ರೀತಿ ಆಯ್ತಾ ಅನ್ನೋ ಅನುಮಾನಗಳು ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಹದಿಮೂರು ವರ್ಷಗಳ ಹಿಂದೆ ಪತ್ನಿ ಜೊತೆಗಿನ ಜಗಳ ವಿಚಾರವಾಗಿ ದರ್ಶನ್ ಜೈಲ್ ಸೇರಿದ್ರು. ರಿಲೀಸ್ ಆದ ದಿನ ಫ್ರೆಂಡ್ಸ್, ಅಭಿಮಾನಿಗಳೆಲ್ಲ ಸೇರಿದ್ರು. ಆಗ ಜೈಲಿಂದ ಹೊರಗಡೆ ಬರುವಾಗ ಜೈಲಿನ ಸಿಬ್ಬಂದಿಗೆ ಹೋಗ್ ಬರ್ತೀನಿ ಅಂದಿದ್ರಂತೆ. ಕಾಕತಾಳೀಯವೋ ಏನೋ, ದರ್ಶನ್ ಅವತ್ತು ಹೇಳ್ದಂತೆಯೇ ಈಗ ಆಗಿದೆ ಅಂತ ಜೈಲಿನ ಸಹಾಯಕ ಅಧೀಕ್ಷಕರಾಗಿದ್ದ ಸತೀಶ್ ಅವರು ನ್ಯೂಸ್ ಏಟೀನ್ ಜೊತೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಕಾಕತಾಳಿ ಅನ್ನೋಂಗೆ ಜೈಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಅವ್ರ ಲಾಯರು, ಫ್ರೆಂಡ್ಸು ಎಲ್ಲ ಇದ್ದಾರಲ್ವಾ, ಸ್ಟಾ ಸ್ಟಾಫ್ಗೆ ಎಲ್ಲರಿಗೂ ಸೇರಿಸ್ಬಿಟ್ಟು thank you very much, ಹೋಗಿ ಬರ್ತೀನಿ, ನೀವೆಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊಂಡ್ರಿ ಅಂತ ಒಂದು ಮಾತು ಹೋಗಿ ಬರ್ತೀನಿ ಅಂತಿದ್ದು. ಹಂಗಾಗಿ ಹಾಂ ಹೇಳಿದ್ದಿದ್ದು.
ಒಟ್ನಲ್ಲಿ ದರ್ಶನ್ರ ಸಂಕಷ್ಟಗಳ ಸರಣಿ ಮುಂದುವರೆದಿದ್ದು, ಜೈಲ್ ಡೈರಿಯಲ್ಲಿ ಹೊಸ ಹೊಸ ಪುಟಗಳು ಸೇರ್ಕೊಳ್ತಾ ಇವೆ. Vinayak Todarnal, news eighteen, Chitradurga.
ಇದು ದರ್ಶನ್ ಕಥೆಯಾದ್ರೆ ಶಿರೂರಲ್ಲಿ ಸಾವಿನ ಕೇಕೆ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ. ಎಂಟು ಮೃತದೇಹಗಳು ಪತ್ತೆಯಾದ್ರೂ ಇನ್ನು ಮೂವರು ಎಲ್ಲಿ ಹೋದ್ರು ಅನ್ನೋದೇ ಗೊತ್ತಾಗ್ತಿಲ್ಲ. ಕೇರಳ ಲಾರಿ ಗಂಗಾವಳಿ ನದಿಯಲ್ಲಿ ಮುಳುಗಿ ಹೋಯ್ತಾ, ಬೆಟ್ಟದಡಿ ಮಣ್ಣಾಯ್ತಾ ಅನ್ನೋದೇ ಗೊತ್ತಾಗ್ತಿಲ್ಲ.
ಇಂಪಾರ್ಟೆಂಟ್ ಒಂದು ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿರೋದೇನಪ್ಪಾ ಅಂದ್ರೆ ಇಪ್ಪತ್ತು ಅಡಿ ಆಳದಲ್ಲಿ ಲಾರಿ ಪತ್ತೆ ಸುಳಿವು ಸಿಕ್ಕಿದೆ ಎನ್ನುವಂತಹ ಒಂದು ಬಗ್ಗೆ.
ಇದೊಂದು ದೃಶ್ಯ ಸಾಕು ಶಿರೂರಲ್ಲಿ ಜಲಪ್ರಳಯ ಸಂಭವಿಸಿದ್ದು ಹೇಗೆ ಅನ್ನೋದನ್ನ ಸಾರಿ ಸಾರಿ ಹೇಳೋದಕ್ಕೆ. ಮಹಾಮಳೆಯ ಹೊಡೆತಕ್ಕೆ ಮೂವರು ಕಣ್ಮರೆಯಾಗಿ ಹತ್ತು ದಿನವೇ ಕಳೆದೋಯ್ತು. ಯಾರೊಬ್ಬರ ಸುಳಿವೂ ಸಿಕ್ತಿಲ್ಲ. ಈ ಮೂವರಷ್ಟೇ ಅಲ್ಲ, ಭಾರತ್ ಬೆಂಜ್ ಲಾರಿ ಕೂಡ ಏನಾಯ್ತು ಅನ್ನೋದರ ಸಣ್ಣ ಮಾಹಿತಿಯೂ ಗೊತ್ತಾಗ್ತಿಲ್ಲ. ಇಡೀ ಗುಡ್ಡವನ್ನ ಜಾಲಾಡಿದ್ದಾಯ್ತು, ನದಿ ತೀರದಲ್ಲೂ ಹುಡುಕಾಡಿದ್ದಾಯ್ತು, ಈಗ ಗಂಗಾವಳಿಯಲ್ಲೂ ಶೋಧ ಶುರುವಾಗಿದೆ. ಡ್ರೋನ್ಗೆ ಮೆಟಲ್ ಡಿಟೆಕ್ಟರ್ ಕಟ್ಟಿ ಲಾರಿ ಪತ್ತೆ ಕಾರ್ಯ ನಡೆಯುತ್ತಿದೆ. ಶಿರೂರಲ್ಲಿ ಸೇನಾ ಹೆಲಿಕಾಪ್ಟರ್ ಹುಡುಕಾಟ, ನದಿಯಂಗಳದಲ್ಲಿ ಮೆಟಲ್ ಡಿಟೆಕ್ಟರ್ ಓಡಾಟ.
ಕೇರಳದ ಲಾರಿ ಪತ್ತೆಗೆ ನೌಕಾಪಡೆಯ ಹೆಲಿಕಾಪ್ಟರ್ ಕೂಡ ಎಂಟ್ರಿ ಕೊಟ್ಟಿದೆ. ಗಂಗಾವಳಿ ನದಿ ಹೋದಲ್ಲೆಲ್ಲ ಹುಡುಕಾಟ ನಡೆಸಲಾಗ್ತಿದ್ದು ಎಲ್ಲೂ ಕೂಡ ಒಂದೇ ಒಂದು ಸಣ್ಣ ಸುಳಿವೂ ಸಿಕ್ಕಿಲ್ಲ. ಹೀಗಾಗಿ ಇದೇ ಹೊಸ ಯಂತ್ರವೊಂದು ಶಿರೂರು ಅಂಗಳಕ್ಕಿಳಿದಿದೆ. ಮಣ್ಣಿನಡಿಯ ಇಪ್ಪತ್ತು ಮೀಟರ್ ಆಳದಲ್ಲಿ ಯಾವುದೇ ವಸ್ತು ಇದ್ರೂ ಪತ್ತೆ ಮಾಡುತ್ತೆ. ಹಾಗೆಯೇ ನೀರಲ್ಲಿ ಎಪ್ಪತ್ತು ಮೀಟರ್ ಆಳದಲ್ಲಿದ್ದರೂ ಗುರುತು ಹಚ್ಚುತ್ತಂತೆ. ಇದೇ ಕಾರಣಕ್ಕೆ ಈ ಯಂತ್ರದ ಮೂಲಕ ಲಾರಿ ಜೊತೆಗೆ ನಾಪತ್ತೆಯಾದವರ ಶೋಧ ಕಾರ್ಯ ನಡೆಸಲಾಗ್ತಿದೆ.
ಶಿರೂರು ಗುಡ್ಡ ಕುಸಿತದ ಘಟನೆಯಲ್ಲಿ ಕೇರಳ ಮೂಲದ ಲಾರಿ ಒಂದು ಮಣ್ಣಿನ ಅಡಿಯಲ್ಲಿ ಸಿಲುಕಿದೆ ಎಂಬ ಒಂದು ಮಾಹಿತಿಯೊಂದಿಗೆ ಈಗ ಕಾರ್ಯಾಚರಣೆ ಅಂತೂ ಭರದಿಂದ ಸಾಗಿದೆ. ಕಳೆದ ಹತ್ತು ದಿನದಿಂದಲೂ ಸಹಿತ ನಿರಂತರವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಅವರ ಸಂಬಂಧಿಕರಲ್ಲಿ ಏನು ದುಃಖ ಉಮ್ಮಳಿಸಿ ಬರ್ತಾ ಇದೆ, ಅದರ ಜೊತೆಗೆ ಆತಂಕ ಕೂಡ ಏನು ಹೆಚ್ಚಾಗ್ತಾ ಇದೆ. ಈಗ ಸಂಬಂಧಿಕರು ಈ ಗೇಟ್ ಬಳಿ ನಿಂತು ನಿಂತು ಹೋಗೋದು ಇನ್ನು ಮುಂದುವರೆದಿರತಕ್ಕಂಥದ್ದು.
ಇದೆಲ್ಲದರ ಮಧ್ಯೆ ನಾಲ್ಕು ಮರದ ದಿಮ್ಮಿಗಳು ಪತ್ತೆಯಾಗಿವೆ. ಅವುಗಳ ಮೇಲೆ ಪಿವಿಆರ್ ಅನ್ನೋ ಬರವಣಿಗೆಯೂ ಇದೆ. ಹೀಗಾಗಿ ಕೇರಳದ ಲಾರಿಯಲ್ಲಿ ಸಾಗಿಸ್ತಿದ್ದ ಮರದ ದಿಮ್ಮಿಗಳು ಇವೇನಾ ಅನ್ನೋ ಪರೀಕ್ಷೆ ನಡೆಯುತ್ತಿದೆ.
ಅದು ನಮಗೆ ಡೌಟ್ ಇರೋದು ಬಿಟ್ಟು ಕನ್ಫರ್ಮ್ ಮಾಡ್ಲಿಕ್ಕಿರೋದು ಕಾರವಾರ ಪೊಲೀಸ್ ಅವರೇ ಕನ್ಫರ್ಮ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವು ಎಫ್ ಐ ಆರ್ ಇಟ್ಟಿದ್ದು ಅವರೇ ಚೆಕ್ ಮಾಡಿ ಅವ್ರಿಗೆ ಅದರಲ್ಲಿ ಒಂದು ಪಿ ಒನ್ ಅಂತ ಮಾರ್ಕಿಂಗ್ ನೋಡಿದ್ದು ಬಿಟ್ಟು ಬೇರೆ ಏನು ಕನ್ಫರ್ಮ್ ಮಾಡಲಿಕ್ಕೆ ಇಲ್ಲ.
ದಿನೇ ದಿನೇ ಹೆಚ್ಚಾಗ್ತಿದೆ ನಾಪತ್ತೆಯಾದವರ ಸಂಖ್ಯೆ. ಎಂಟು ಮಂದಿ ಶವವಾಗಿ ಪತ್ತೆಯಾಗಿದ್ದಾಯ್ತು, ಮೂವರು ನಾಪತ್ತೆಯಾಗಿದ್ದೂ ಆಯ್ತು. ಈಗ ಮತ್ತೊಬ್ಬರು ಕಣ್ಮರೆಯಾಗಿದ್ದಾರೆ ಅನ್ನೋ ಕೂಗೆದ್ದಿದೆ. ತಮಿಳುನಾಡು ಮೂಲದ ಟ್ಯಾಂಕರ್ ಚಾಲಕ ಶರವಣ ಅನ್ನೋರು ಶಿರೂರಲ್ಲಿ ನಾಪತ್ತೆಯಾಗಿದ್ದಾರೆ ಅನ್ನೋ ದೂರು ದಾಖಲಾಗಿದೆ. ಗುಡ್ಡ ಕುಸಿಯುವ ದಿನ ಶರವಣ ಇದೇ ಜಾಗದಲ್ಲಿದ್ರಂತೆ. ಬೆಳ್ಳಂಬೆಳಗ್ಗೆ ಫೋನ್ ಮಾಡಿದವರು ಆಮೇಲೆ ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ. ಹೀಗಾಗಿ ಕಳೆದ ಮೂರು ದಿನದ ಹಿಂದೆ ಪತ್ತೆಯಾಗಿದ್ದ ಅರ್ಧ ಮೃತದೇಹವನ್ನ ಡಿಎನ್ಎ ಪರೀಕ್ಷೆಗೊಳಪಡಿಸಿದಾಗ ಇದು ಶರವಣನದ್ದೇ ಅನ್ನೋದು ಪತ್ತೆಯಾಗಿದೆ.
ನಿಂಗೆ ಪಂಜುರ್ಲಿ ದೈವ ಬೇಕಾ ನಿಂಗೆ? ನಿಂಗೆ ಸುಖ ಶಾಂತಿ ನೆಮ್ಮದಿ ಕೊಟ್ಟೆ. ಈ ಊರಿನ ಜನರಿಗೆ ಎಂತ ಕೊಡ್ಬೇಕು? ಏನೆಲ್ಲ ಅಂತ ಬಂತೀನಿ ಪಂಜುರ್ಲಿ.
ಈ ದೃಶ್ಯಗಳನ್ನ ನೋಡಿದ್ರೇನೆ ಕಣ್ಣೀರು ಬರುತ್ತೆ. ಯಾಕಂದ್ರೆ ಹೀಗೆ ಖುಷಿ ಖುಷಿಯಾಗಿರೋರ ಈ ಕಂದಮ್ಮಗಳೆಲ್ಲ ಈಗ ನೆನಪು ಮಾತ್ರ. ಶಿರೂರಲ್ಲಿ ಗುಡ್ಡದ ಭೂತ ಕುಸಿಯೋಕ್ಕೂ ಮೊದಲು ಇದ್ದ ಸಹಜ ಸ್ಥಿತಿ ಇದು. ದೃಶ್ಯ ನೋಡಿದ್ರೇನೆ ಗೊತ್ತಾಗುತ್ತೆ ಯಾರಿಗಾದ್ರೂ ಇವರೆಲ್ಲ ಎಷ್ಟು ಖುಷಿ ಖುಷಿಯಾಗಿದ್ರು ಅಂತ. ಆದ್ರಿವತ್ತು ಇವರ ಮುಖ ನೋಡೋದಕ್ಕೂ ಇಲ್ಲ. ಇವತ್ತಿನ ಈ ಪರಿಸ್ಥಿತಿ ನೋಡಿದ್ರೆ ಇಲ್ಲೊಂದು ಮನೆ ಇತ್ತಾ ಅಂತ ಆಶ್ಚರ್ಯವಾಗುತ್ತೆ. ಮಹಾ ದುರಂತ ಆಗಿ ಹೋಗಿದೆ. ಈಗೇನಿದ್ರೂ ಅವಘಡದಡಿಯ ಆರ್ತನಾದ. ಶಿರೂರು ಗುಡ್ಡಕ್ಕೆ ಬಲಿಯಾದವರ ಹೆಣವಾದ್ರೂ ಸಂಬಂಧಪಟ್ಟವರಿಗೆ ತಲುಪಲಿ. Darshan Naik, news eighteen, Karwar.
ಕರಾವಳಿ ಮಲೆನಾಡಲ್ಲಿ ಪುನರ್ವಸು ಮಳೆ ಪ್ರವಾಹವನ್ನ ಎಬ್ಬಿಸಿತು. ಇದರ ಬೆನ್ನಲ್ಲೇ ಈಗ ಪುಷ್ಯ ಮಳೆ ಉತ್ತರ ಕರ್ನಾಟಕದಲ್ಲಿ ನೆರೆ ನರಕವನ್ನ ಸೃಷ್ಟಿಸ್ತಿದೆ. ಘಟಪ್ರಭಾ, ಕೃಷ್ಣಾ ನದಿಗಳ ಅಬ್ಬರಕ್ಕೆ ಊರೂರೇ ಮುಳುಗಿ ಹೋಗ್ತಿವೆ.
ಕಳೆದ ಹದಿನೈದು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ.
ನದಿ ಪಾತ್ರದ ಜನರಿಗೆ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ನೀಡಿರುತ್ತದೆ.
ರಾಜ್ಯದ ಕೆಲವೆಡೆ ಎದ್ದಿರುವಂತಹ ಪುಷ್ಯ ಸುನಾಮಿ ದಿನದಿಂದ ದಿನಕ್ಕೆ ಜೋರಾಗ್ತಿದೆ. ಕರಾವಳಿ ಮಲೆನಾಡಿನಲ್ಲಿ ಮಹಾಮಳೆ ಅಬ್ಬರಿಸ್ತಿದ್ರೆ ಅತ ಉತ್ತರ ಕರ್ನಾಟಕದಲ್ಲಿ ನೆರೆ ನರಕ ಶುರುವಾಗಿದೆ. ದೂದ್ಗಂಗಾ, ಘಟಪ್ರಭಾ, ಕೃಷ್ಣಾ ನದಿಗಳ ರೌದ್ರ ನರ್ತನಕ್ಕೆ ಸಿಕ್ಕಿದ್ದೆಲ್ಲವೂ ದಿಕ್ಕಾಪಾಲಾಗ್ತಿದೆ. ಮಹಾಮಳೆಗೆ ಬೆಳಗಾವಿ ಜಿಲ್ಲೆಯ ಜನರು ತತ್ತರಿಸಿ ಹೋಗಿದ್ದಾರೆ. ಬಿಟ್ಟು ಬಿಡದೆ ಸುರಿಯುತ್ತಿರುವಂತಹ ಮಹಾಮಳೆಯಿಂದಾಗಿ ಜಿಲ್ಲೆಯ ಸಪ್ತ ನದಿಗಳು ಹುಚ್ಚೆದ್ದು ಹರಿಯುತ್ತಿದ್ದು, ಮುಂಜಾಗ್ರತಾ ಕ್ರಮವಾಗಿ ಆರು ತಾಲೂಕಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಕ್ಷಣ ಕ್ಷಣಕ್ಕೂ ಮಳೆಯ ಅಬ್ಬರ ಜೋರಾಗ್ತಿದೆ. ದೂದ್ಗಂಗಾ ನದಿಯ ಆರ್ಭಟಕ್ಕೆ ಯಕ್ಸಾಂಬ ದಾನವಾಡ ನಡುವಿನ ಸಂಪರ್ಕ ಸೇತುವೆ ಮುಳುಗಡೆಯಾಗಿದೆ. ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದ್ದು ಹುಲಗಬಾಳ ಗ್ರಾಮ ನಡುಗಡ್ಡೆಯಂತಾಗಿದೆ. ಈ ಊರಿನಲ್ಲಿರುವಂತಹ ನಲವತ್ತಕ್ಕೂ ಹೆಚ್ಚು ಮನೆಗಳಿಗೆ ಮುಳುಗಿ ಹೋಗೋ ನಡುಕ ಶುರುವಾಗಿದೆ. ಮಾರ್ಕಂಡೇಯ ಜಲಾಶಯದಿಂದ ನೀರು ಹೊರಬಿಟ್ಟ ಹಿನ್ನೆಲೆಯಲ್ಲಿ ಅಡವಿ ಸಿದ್ದೇಶ್ವರ ಮಠಕ್ಕೆ ಜಲ ದಿಗ್ಬಂಧನವಾಗಿದೆ. ಎಲ್ಲೆಂದರಲ್ಲಿ ನೀರು ನುಗ್ತಿದ್ದು ವಿದ್ಯಾರ್ಥಿಗಳ ಜೊತೆ ಶ್ರೀಗಳು ಮಠ ತೊರೆದಿದ್ದಾರೆ. ಮುಂಗಾರು ಮಳೆಯ ಅಬ್ಬರಕ್ಕೆ ಘಟಪ್ರಭಾ ನದಿ ದಿಕ್ಕೆಟ್ಟು ಹರಿಯುತ್ತಿದೆ. ಮನೆ, ಮಠ, ಜಮೀನು ಹೀಗೆ ಸಿಕ್ಕಿದ್ದೆಲ್ಲವೂ ಕೂಡ ಅಪೋಷಣೆಯಾಗ್ತಿದ್ದು ಹೊಳೆಬಸವೇಶ್ವರ ದೇವಸ್ಥಾನಕ್ಕೂ ಜಲ ದಿಗ್ಬಂಧನವಾಗಿದೆ. ರಾಜ್ಯದಲ್ಲಿ ಮಹಾಮಳೆ ಜೋರಾಗ್ತಿದ್ರೂ ಜನರ ಹುಚ್ಚಾಟ ಮಾತ್ರ ನಿಲ್ತಾ ಇಲ್ಲ. ಅಪಾಯದ ಮಟ್ಟವನ್ನ ಮೀರಿ ಹರಿಯುತ್ತಿರುವ ನದಿಯಲ್ಲೇ ಜೀವದ ಹಂಗು ತೊರೆದು ಮೀನ್ ಹಿಡಿತಿದ್ದಾರೆ. ಅತ ನಾರಾಯಣಪುರ ಜಲಾಶಯದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಳಲು ಬರ್ತಿರುವಂತಹ ಪ್ರವಾಸಿಗರು ನೀರಿನಲ್ಲಿ ಹುಚ್ಚಾಟವಾಡ್ತಿದ್ದಾರೆ. ನಿರಂತರ ಮಳೆಯಿಂದಾಗಿ ಆಲಮಟ್ಟಿ ಡ್ಯಾಂನ ಹೊರಹರಿವು ಕ್ಷಣ ಕ್ಷಣಕ್ಕೂ ಜಾಸ್ತಿಯಾಗ್ತಾನೇ ಇದೆ. ಹೀಗಾಗಿ ನದಿ ತೀರದ ಗ್ರಾಮಗಳಲ್ಲಿ ಎಚ್ಚರಿಕೆಯಿಂದ ಇರುವಂತೆ ಮುನ್ನೆಚ್ಚರಿಕೆಯನ್ನ ನೀಡಲಾಗ್ತಿದೆ. ಮಳೆಗಾಲ ಶುರುವಾಯಿತು ಅಂದ್ರೆ ಹಾವೇರಿ ಜಿಲ್ಲೆಯ ಬ್ಯಾಡಗಿಯ ವಾಹನ ಸವಾರರ ಸ್ಥಿತಿ ಹೇಳತೀರದಂತಾಗತ್ತೆ. ರಸ್ತೆಗಳೆಲ್ಲ ಕೆಸರು ಗದ್ದೆಯಂತಾಗಿದ್ದು ರಸ್ತೆಯ ಮಧ್ಯೆ ನಿಂತು ಕೆಸರು ನೀರಲ್ಲೇ ಎಮ್ಮೆಗಳ ಮೈ ತೊಳೆದು ರೈತರು ಆಕ್ರೋಶ ಹೊರಹಾಕಿದ್ರು. ರಣಮಳೆಯ ಆರ್ಭಟಕ್ಕೆ ಹಾಸನ ಜಿಲ್ಲೆಯು ತೊಯ್ದ ತೊಪ್ಪೆಯಂತಾಗಿದೆ. ಹೇಮಾವತಿ ನದಿ ಉಕ್ಕಿ ಹರಿತಿದ್ದು ಭತ್ತದ ನಾಟಿ ಮಾಡಿದ್ದ ನೂರಾರು ಎಕರೆ ಜಮೀನುಗಳು ಜಲಾವೃತಗೊಂಡಿದೆ. ಕಳೆದ ಎರಡು ವಾರದಿಂದ ಎಡಬಿಡದೆ ಸುರಿಯುತ್ತಿರುವ ಮಹಾಮಳೆಯಿಂದಾಗಿ ಶಿವಮೊಗ್ಗ ಜಿಲ್ಲೆಯ ಲಿಂಗನಮಕ್ಕಿ ಜಲಾಶಯಕ್ಕೆ ಭಾರೀ ಪ್ರಮಾಣದ ನೀರು ಹರಿದು ಬರ್ತಿದೆ. ಮಳೆಯ ಜೊತೆಗೆ ಬಿರುಗಾಳಿಯು ಅಬ್ಬರಿಸ್ತಿರೋದ್ರಿಂದ ತೀರ್ಥಹಳ್ಳಿಯಲ್ಲಿ ಬೃಹತ್ ಗಾತ್ರದ ಮರವೊಂದು ನೆಲಕ್ಕೆ ಉರುಳಿ ಕಾರು ಸಂಪೂರ್ಣವಾಗಿ ಜಖಂಗೊಂಡಿದೆ. ಕೊಡಗಿನ ಸೋಮವಾರಪೇಟೆಯಲ್ಲಿ ಮತ್ತೆ ಮಳೆ ಜೋರಾಗಿದೆ. ಮಳೆಯ ಹೊಡೆತದ ಜೊತೆ ಜೊತೆಗೆ ಯಮರೂಪಿ ಗಾಳಿ ಬೀಸ್ತಿದ್ದು ಬೃಹತ್ ಮರವೊಂದು ಮನೆ ಮೇಲೆ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ.
ಕಾಫಿ ನಾಡಿನಲ್ಲಿ ಮಳೆ ನಿಲ್ಲೋ ಲಕ್ಷಣಗಳೇ ಕಾಣ್ತಾ ಇಲ್ಲ. ಜೋರು ಮಳೆಯಿಂದಾಗಿ ಮೂಡಿಗೆರೆ, ಕಳಸ, ಶೃಂಗೇರಿ, ಕೊಪ್ಪ, ಎನ್ಆರ್ಪುರ ತಾಲೂಕಿನ ಶಾಲೆಗಳಿಗೆ ರಜೆ ಘೋಷಿಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಿರುಗಾಳಿ ಮಳೆಯಿಂದಾಗಿ ವಿದ್ಯುತ್ ಕಂಬಗಳೆಲ್ಲ ನೆಲಕಚ್ಚಿವೆ. ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಕರೆಂಟ್ ಇಲ್ಲದೆ ಜನರು ಪರದಾಡ್ತಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವರು ಕಾಸು ಮಾಡ್ತಿದ್ದಾರೆ. ಜನರೇಟರ್ ಮೂಲಕ ಮೊಬೈಲ್ ಚಾರ್ಜ್ಗೆ ವ್ಯವಸ್ಥೆಯನ್ನ ಮಾಡಲಾಗಿದ್ದು, ಫುಲ್ ಚಾರ್ಜ್ಗೆ ನೂರು ರೂಪಾಯಿ, ಹಾಫ್ ಚಾರ್ಜ್ಗೆ ಐವತ್ತು ರೂಪಾಯಿ ಅಂತ ದರವನ್ನ ಫಿಕ್ಸ್ ಮಾಡಿದ್ದಾರೆ. ಒಟ್ನಲ್ಲಿ ರಾಜ್ಯದ ಉದ್ದಕ್ಕೂ ಮಹಾಮಳೆ ಕೇಕೆ ಹಾಕ್ತಿದ್ದು, ನೆರೆಯ ಹೊಡೆತಕ್ಕೆ ಕರುನಾಡೆ ಮುಳುಗ್ ಹೋಗ್ತಿದೆ. Bureau report, news eighteen.
ಅವರಿಬ್ಬರದ್ದು ಎರಡೂವರೆ ವರ್ಷದ ಪ್ರೀತಿ. ಪ್ರೀತಿಸಿದ ಹುಡುಗ ಅಂದ್ರೆ ಆಕೆಗೆ ಪಂಚಪ್ರಾಣ. ನಿನ್ನನ್ನ ಬಿಟ್ಟು ಬದುಕಲಾರೆ ಎಂದವಳ ಬದುಕಿನ ಯಾತ್ರೆಯನ್ನೇ ಮುಗಿಸಿದ್ದಾನೆ. ಜಿಟಿ ಜಿಟಿ ಮಳೆಯಲ್ಲಿ ನರ ರಾಕ್ಷಸನಾಗಿದ್ದಾನೆ.
ಈ ಪಾಪಿ ದುನಿಯಾದಲ್ಲಿ ಪ್ರೀತಿ ಗೀತಿಗೆಲ್ಲ ಜಾಗ ಇಲ್ಲ ಬಿಡ್ರಿ. ಇನ್ಸ್ಟಾಗ್ರಾಂನಲ್ಲಿ ಶುರುವಾಗುವಂತಹ ಪ್ರೀತಿ ಡೇಟಾ ಖಾಲಿಯಾಗೋದ್ರೊಳಗೆ ಕಣ್ಮರೆಯಾಗ್ತಿದೆ. ಏಳೇಳು ಜನ್ಮಕ್ಕೂ ನೀನೇ ನನ್ನವಳು ಅಂತ ಮಾತು ಕೊಟ್ಟವರೇ ಪ್ರಾಣ ಪಕ್ಷಿಯನ್ನ ಹಾರಿಸ್ತಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದ ದುರಂತ ಪ್ರೇಮ ಕಥೆಯನ್ನ ಕೇಳಿದ್ರೇನೆ ಕಣ್ಣಾಲೆಗಳು ತುಂಬಿಕೊಳ್ತವೆ. ನನಗೆ ಆಸ್ತಿ ಅಂತಸ್ತು ಬೇಡ, ಒಡವೆ ಆಭರಣ ಬೇಡ, ನನ್ನವನಾಗು ಸಾಕು ಅಂತ ಕಾಡಿ ಬೇಡಿದವಳನ್ನೇ ಕೊಂದು ಮಲಗಿಸಿದ್ದಾನೆ ಕಿರಾತಕ. ನೀನೇ ಬೇಕು ಅಂತ ಬಂದವಳು ಸೇರಿದ್ದು ಮಸಣ. ಪ್ರೀತಿಸಿದವಳ ಕತ್ತಿನ ಮೇಲೆ ಕಾಲಿಟ್ಟು ಕೊಂದ. ಇವನನ್ನ ನೋಡಿದ್ರೇನೆ ರಕ್ತ ಕುದಿಯತ್ತೆ. ಇಂಥವರಿಂದಲೇ ಪ್ರೀತಿಯನ್ನೋ ಎರಡಕ್ಷರಕ್ಕಿರುವಂತಹ ಬೆಲೆಯು ಮಣ್ಣು ಪಾಲಾಗ್ತಿದೆ. ಟೈಮ್ ಪಾಸ್ಗೆ ಪ್ರೀತಿ ಮಾಡೋರೆಲ್ಲ ಎಲ್ಲಿ ಲೈಫ್ ಪಾರ್ಟ್ನರ್ಗಳಾಗ್ತಾರೆ ಹೇಳಿ? ಇವನು ಕೂಡ ಇಂಥ ಜಾಯಮಾನದವನೇ. ಸಾಗರದ ಸೃಜನ್ಗೂ ಕೊಪ್ಪದ ಸೌಮ್ಯಗೂ ಎರಡೂವರೆ ವರ್ಷದ ಪ್ರೀತಿ. ಸೃಜನ್ ಅಂದ್ರೆ ಸೌಮ್ಯ ಪ್ರಾಣ ಕೊಡೋದಕ್ಕೂ ಸಿದ್ಧವಾಗಿದ್ಲು. ಆದ್ರೆ ಈತ ಮಾತ್ರ ದಿನಕ್ಕೊಂದು ಕತೆ ಹೇಳಿ ನುಣುಚಿಕೊಳ್ತಿದ್ದ. ಪ್ರೀತಿ ಮಾಡುವಾಗ ಇಲ್ಲದಂತಹ ಜಾತಿ ಮದುವೆ ಆಗು ಅಂದಾಗ ಅಡ್ಡ ಬರೋದಕ್ಕೆ ಶುರುವಾಗಿತ್ತು.
ಜಾತಿ ಅಡ್ಡ ಬಂತಂದು ಇವ್ರಿಗೆ ಪ್ರೀತಿ ಮಾಡಿ ಎರಡು ವರ್ಷ ಎರಡೂವರೆ ವರ್ಷ ಪ್ರೀತಿ ಮಾಡಬೇಕಾದ್ರೆ ಇವ್ರಿಗೆ ಜಾತಿ ಅಡ್ಡ ಬಂದಿಲ್ಲ, ಏನೂ ಬಂದಿಲ್ಲ. ಬಟ್ ಈಗ ಯಾಕೆ ಬಂತ ಅಂತೇಳಿ ಒಂದು ಸ್ವಲ್ಪ ಕನ್ಫ್ಯೂಸ್. ಬಟ್ ಇಲ್ಲಿದ್ದು ವ್ಯವಸ್ಥೆಗಳು ಅಂದರೆ ಈಗ ಬಂದು ನಾವು ಮೂರು ದಿವಸ ಆಯ್ತು ಸರ್, ಮೂರು ದಿವಸ ಬರ್ತಾ ಇದ್ದೀವಿ. ಇನ್ನು ಇನ್ನೂ ಪ್ರೊಸೀಜರ್ ಇನ್ನೂ ಆಗ್ತಾ ಇಲ್ಲ, ಮಳೆ ಬೇರೆ ಬರ್ತಾ ಉಂಟು. ಮತ್ತು ಅವರಿಗೆ ತಂದೆ ದಿಕ್ಕಿಲ್ದಿದ್ದ ಹುಡುಗಿಯರವರು ಪಾಪ. ಹಾಗಾಗಿ ಅವರಿಗೆ ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಅವನಿಗೆ ಅಷ್ಟೇ ಕಠಿಣ ಕ್ರಮ ಅವನಿಗೆ ಕೊಡಬೇಕಂತೇಳಿ ನಾನು ಇದನ್ನು ಆಗ್ರಹಿಸ್ತಾ ಇದ್ದೀನಿ.
ಎರಡೂವರೆ ವರ್ಷದ ಪ್ರೀತಿ ಸೃಜನ್ಗೆ ಸಾಕಾಗ್ ಹೋಗಿತ್ತು. ಸೌಮ್ಯ ದೂರ ಆದ್ರೆ ಸಾಕು ಅನ್ನೋ ಹಂತಕ್ಕೆ ಬಂದು ನಿಂತಿದ್ದ ಈ ಸೃಜನ್. ಹೀಗಾಗಿ ಇದೇ ತಿಂಗಳ ಎರಡನೇ ತಾರೀಕು ಸೃಜನ್ ಹುಡ್ಕೊಂಡು ಸಾಗರಕ್ಕೆ ಬರ್ತಾಳೆ. ನನ್ನನ್ನ ನಿಮ್ ಮನೆ ಕರ್ಕೊಂಡು ಹೋಗು ಅಂತ ಹಠಕ್ ಬಿದ್ದಿದ್ದಾಳೆ. ಇದಕ್ಕೊಪ್ಪದ ಸೃಜನ್ ಹೇಗಾದ್ರೂ ಮಾಡಿ ಈಕೆಯನ್ನ ಸಾಗು ಹಾಕೋದಕ್ಕೆ ನೋಡಿದ್ದಾನೆ. ಯಾವಾಗ ಸೌಮ್ಯ ಒಪ್ತಿಲ್ವೋ ತಾನೇ ಬೈಕ್ ಮೇಲೆ ಕರ್ಕೊಂಡು ಹೊರಟಿದ್ದಾನೆ. ತೀರ್ಥಹಳ್ಳಿ ಸಮೀಪದಲ್ಲಿ ಬೈಕ್ ಅನ್ನ ನಿಲ್ಲಿಸಿ ನೀನು ಬಸ್ನಲ್ಲಿ ಹೋಗು ಅಂತ ಹೇಳಿದ್ದಾನೆ. ಯಾವಾಗ ಸೌಮ್ಯ ಮಾತನ್ನ ಕೇಳಿಲ್ವೋ ಮುಷ್ಟಿ ಕಟ್ಟಿ ಕುತ್ತಿಗೆಗೆ ಗುದ್ದಿದ್ದಾನೆ. ನಂತರ ಕಾಡಿನ ಬದಿಗೆ ಎಳ್ಕೊಂಡು ಹೋಗ್ತಿದ್ದಂತೆ ಅಲ್ಲೇ ಮತ್ತೆ ಪ್ರಜ್ಞೆ ಬಂದಿದೆ. ಆಗಲೂ ನಿನ್ ಜೊತೆನೆ ಬದುಕ್ತೀನಿ ಅಂತ ಸೌಮ್ಯ ಕಣ್ಣೀರಿಟ್ಟಿದ್ದಾಳೆ. ಆದ್ರೆ ಈ ಪಾಪಿಯ ಮನಸ್ಸು ಮಾತ್ರ ಕರಗಿಲ್ಲ. ಕುತ್ತಿಗೆ ಮೇಲೆ ಕಾಲಿಟ್ಟು ಹಿಸುಕಿ ಕೊಂದಿದ್ದಾನೆ. ನಂತರ ಮನೆಗ್ ವಾಪಸ್ ಹೋಗಿ ಕಾರು ತೆಗೆದುಕೊಂಡು ಬಂದು ಮೃತದೇಹ ತುಂಬಿಕೊಂಡಿದ್ದ. ಕೊನೆಗೆ ಆನಂದಪುರದ ರೈಲ್ವೆ ಟ್ರ್ಯಾಕ್ ಬಳಿಯ ಗುಂಡಿಗೆ ಮೃತದೇಹವನ್ನ ಎಸೆದು ಮಣ್ಣು ಮುಚ್ಚಿ ಹೋಗಿದ್ದ.
ಇಟ್ಕೊಂಡು ಕಾಲ್ನಲ್ಲಿ ಆಕೆಯ ಕುತ್ತಿಗೆಯ ಮೇಲೆ ಕಾಲನ್ನ ಇಟ್ಟು ಫುಲ್ ಅವಳು ಪ್ರಾಣ ಹೋಗುವವರೆಗೂ ಕೂಡ ತುಳಿದು ಆಕೆನ ಕೊಲೆ ಮಾಡಿರ್ತಾನೆ. ಈ ರೋಡಿಗೆ ಬಂದು ಪಕ್ಕದಲ್ಲಿ ಜೆ ಜೆ ಎಮ್ದು ಟ್ರೆಂಚ್ ಹೊಡೆದಿರ್ತಾರೆ, ಪೈಪ್ಲೈನ್ ಹಾಕಬೇಕು ಅಂತಂದು. ಇದರೊಳಗಡೆ ಹಾಕಿ ಪಕ್ಕದಲ್ಲೇ ಇರ್ತಕ್ಕಂಥ ಮಣ್ಣು ಮತ್ತು ಜಲ್ಲಿ ಎಲ್ಲದನ್ನು ತೆಗೆದು ಅದನ್ನು ಮುಚ್ಚಿಬಿಟ್ಟು ಅವನ ಪಾಡಿಗೆ ಅವನು ಹೊರಟೋಗ್ತಾನೆ.
ಇದೆಲ್ಲವೂ ಆಗಿ ಇಪ್ಪತ್ತು ದಿನದವರೆಗೂ ಕೊಲೆ ಪ್ರಕರಣ ಬೆಳಕಿಗೆ ಬಂದಿರಲಿಲ್ಲ. ಸೌಮ್ಯ ಮನೆಯವರು ಕೇಸ್ ದಾಖಲಿಸುತ್ತಿದ್ದಂತೆ ಹಂತಕನಿಗೆ ಬಿಸಿ ಮುಟ್ಟಿಸಿದ್ದಾರೆ. ಯಾವಾಗ ಕಾಕಿಯ ಏಟು ಬಿತ್ತೋ ಅಸಲಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಒಟ್ನಲ್ಲಿ ನೀನೇ ನನ್ನ ಪ್ರಾಣ ಅಂತಿದ್ದವಳ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ ನರಹಂತಕನಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ. Vinay Puradal, news eighteen, Shivamogga.
ಅವರಿಬ್ರು ಪ್ರೀತಿಸಿ ಮದುವೆಯಾದವರು. ಗಂಡ ಹೆಂಡತಿ ಇಬ್ರು ಕೂಡ ಪೊಲೀಸ್ ಕಾನ್ಸ್ಟೇಬಲ್. ಆದ್ರೆ ಪತಿರಾಯನಿಗೆ ಕಟ್ಕೊಂಡ ಹೆಂಡತಿಗಿಂತ ನರ್ಸಮ್ಮನ ಮೇಲೇನೆ ಪ್ರೀತಿ ಶುರುವಾಗಿದೆ. ಗಂಡ ಆಂಟಿ ಮನೆಯಲ್ಲಿದ್ದಾಗ ಪತ್ನಿಯೇ ಬಂದು ಲಾಕ್ ಮಾಡಿದಾಳೆ.
ರಸಕ್ಕೆ ಬಾರೇ ಸರಳ.
ಈ ಸಾಂಗಿಗೂ ಈ ಪೊಲೀಸಪ್ಪನಿಗೂ ಒಂಥರ ನಂಟು. ಯಾಕಂದ್ರೆ ಸರಳ ಅನ್ನುವಂಥ ನರ್ಸಮ್ಮನ ಮನೆಯಲ್ಲಿದ್ದಾಗಲೇ ಪೊಲೀಸಪ್ಪ ತನ್ನ ಹೆಂಡತಿ ಕೈಯಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಪ್ರೀತಿಸಿ ಮದ್ವೆಯಾದ ಹೆಂಡತಿ ಇದ್ರೂ ಕೂಡ ಇನ್ನೊಬ್ಬಳ ಸಂಘ ಬೆಳೆಸಿದವ ವಿಲ ವಿಲ ಅಂತ ಒದ್ದಾಡಿದ್ದಾನೆ. ಆಂಟಿ ಮನೆಯಲ್ಲಿದ್ದ ಗಂಡನಿಗೆ ಪತ್ನಿ ಶಾಕ್. ಪತ್ನಿ ಕೈಯಲ್ಲಿ ಪೊಲೀಸಪ್ಪ, ನರ್ಸಮ್ಮ ಲಾಕ್. ಇವರ ಹೆಸರು ರಾಜ್ ಮೊಹಮ್ಮದ್, ಸಿರವಾರ ಠಾಣೆಯ ಹೆಡ್ ಕಾನ್ಸ್ಟೇಬಲ್. ಈತನ ಪತ್ನಿ ಪ್ಯಾರಿ ಬೇಗಂ, ದೇವದುರ್ಗ ಠಾಣೆ ಕಾನ್ಸ್ಟೇಬಲ್. ಇಬ್ರು ಕೂಡ ಪ್ರೀತಿಸಿ ಮದ್ವೆ ಆದವರು. ಇಬ್ರಿಗೂ ಒಳ್ಳೆ ಕೆಲ್ಸ ಇದೆ. ನೆಟ್ಟಗ್ ಸಂಸಾರ ಮಾಡ್ಕೊಂಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆದ್ರೆ ಈ ಪೊಲೀಸಪ್ಪಗೆ ಗಂಡನ ಬಿಟ್ಟಿದ್ದ ನರ್ಸಮ್ಮನ ಮೇಲೆ ಮನಸ್ಸಾಗಿತ್ತಂತೆ. ಇದು ಪತ್ನಿಗೆ ಗೊತ್ತಾಗ್ತಾ ಇದ್ದಂತೆ ಒಂದೆರಡು ಬಾರಿ ಎಚ್ಚರಿಕೆಯನ್ನ ಕೂಡ ನೀಡಿದ್ರು. ಆದ್ರೆ ಗಂಡ ಮಾತ್ರ ಕಿವಿ ಮೇಲೆ ಹಾಕೊಂಡಿರ್ಲಿಲ್ಲ. ನೋಡೋವರೆಗೂ ನೋಡಿದಂತ ಪತ್ನಿ ಇವತ್ತು ನರ್ಸಮ್ಮನ ಮನೆಯಲ್ಲಿ ಗಂಡ ಇರುವಾಗ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿದ್ದಾರೆ.
ಆರೋಗ್ಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂತಹ ಸ್ಟಾಫ್ ನರ್ಸ್ ಸರಳ ಎಂಬುವರ ಜೊತೆ ಪರಿಚಯ ಆಗಿ ಅವರಿಬ್ಬರು ಪ್ರೀತಿಸಿ ಅನೈತಿಕ ಸಂಬಂಧವನ್ನು ಹೊಂದಿದ್ದರು. ಎಸ್ ಪಿ ಸಾಹೇಬರು ಅವರಿಬ್ಬರ ಮೇಲೆ ಕಾನೂನು ಕ್ರಮ ಕೈಗೊಂಡು ನನಗೂ ಮತ್ತು ನನ್ನ ಮಕ್ಕಳಿಗೆ ನ್ಯಾಯ ಕೊಡಬೇಕಂತ ನಾನು ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪ್ಯಾರಿ ಬೇಗಂ ತನ್ನ ಗಂಡನ ವಿಷಯವನ್ನ ಎಸ್ ಪಿ ಗಮನಕ್ಕೂ ಕೂಡ ತಂದಿದ್ರಂತೆ. ಆಗ ಅವರೇ ಕರೆದು ಬುದ್ಧಿ ಹೇಳಿದ್ರಂತೆ. ಆದ್ರೆ ರಾಜ್ ಮಹಮ್ಮದ್ ಮಾತ್ರ ತನ್ನ ಚಾಳಿ ಬಿಟ್ಟಿರ್ಲಿಲ್ಲ. ಯಾವಾಗ ಇದು ಮುಗಿಯದ ಕತೆ ಅನ್ನೋದು ಗೊತ್ತಾಯ್ತು, ಇವತ್ತು ರಂಪ ರಾಮಾಯಣ ಮಾಡಿದ್ದಾರೆ. ಪತ್ನಿ ಬಿಟ್ಟು ಪರಸ್ತ್ರೀ ಮನೆಯಲ್ಲಿದ್ದಂತ ಪತಿರಾಯ ಕೈ ಕೈ ಹಿಸುಕಿಕೊಳ್ತಿದ್ದಾರೆ.
Vishwanath Hugar, news eighteen, Raichur.
ಸರ್ಕಾರ ಹಾಗೂ ಭೂ ಮಾಲೀಕರ ಜಟಾಪಟಿಗೆ ಇಡೀ ಊರೇ ಹೈರಾಣಾಗಿ ಹೋಗಿದೆ. ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ, ರಸ್ತೆ ಅಭಿವೃದ್ಧಿಗೆ ಭೂಮಿ ಕೊಟ್ಟವರು ಕಾಮಗಾರಿ ಮಾಡೋದಿಕ್ಕೆ ಬಿಡ್ತಾ ಇಲ್ಲ. ಇವರಿಬ್ಬರ ಕಿತ್ತಾಟಕ್ಕೆ ಬೇಸತ್ತು ಹೋದ ಜನ ಇಡೀ ಊರಿಗೆ ದಿಗ್ಬಂಧನ ಹಾಕಿದ್ದಾರೆ.
ಭೂ ಮಾಲೀಕ ವರ್ಸಸ್ ಸರ್ಕಾರ, ಜನರಿಗೆ ಸಂಕಷ್ಟ. ರಸ್ತೆ ಅಭಿವೃದ್ಧಿಗೆ ತಡೆ, ಗ್ರಾಮಕ್ಕೆ ದಿಗ್ಬಂಧನ. ಯಾರೋ ಮಾಡೋ ತಪ್ಪಿಗೆ ಇನ್ಯಾರೋ ಅನುಭವಿಸಬೇಕು ಅಂತಾರಲ್ಲ, ಇದಕ್ಕೆ ನೋಡಿ. ರಸ್ತೆ ಅಭಿವೃದ್ಧಿ ಹೆಸರಲ್ಲಿ ಸರ್ಕಾರ ಭೂಮಿ ವಶಪಡಿಸಿಕೊಂಡಿತ್ತು. ಕೈತುಂಬ ಪರಿಹಾರ ನೀಡೋ ಭರವಸೆಯನ್ನೂ ನೀಡಿತ್ತು. ಆದ್ರೆ ಭರವಸೆ ನೀಡಿದ್ದೇ ಬಂತು, ಒಂದೇ ಒಂದು ಪೈಸೆಯನ್ನು ನೀಡಿಲ್ವಂತೆ. ಹೀಗಾಗಿ ನಮ್ಮ ಪರಿಹಾರ ಕೊಡೋವರೆಗೂ ರಸ್ತೆ ಅಭಿವೃದ್ಧಿಗೆ ಜಾಗ ಕೊಡಲ್ಲ ಅಂತ ಕೆಲವರು ಪಟ್ಟು ಹಿಡಿದಿದ್ದಾರೆ. ಇದರಿಂದಾಗಿ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಚಿಕ್ಕ ನರಗುಂದ ಗ್ರಾಮಸ್ಥರು ನರಕ ಅನುಭವಿಸುತ್ತಿದ್ದಾರೆ.
ಈ ಆಸ್ತಿ ನಮ್ಮದು ನಮ್ಮ ಅಜ್ಜನ ಕಾಲದಿಂದ ಬಂದೈತ್ರಿ. ಇದ್ರೊಳಗೆ ಏನು ಮಾಡ್ಯಾರ ಅಂತಂತಂದ್ರೆ ಅತಿಕ್ರಮ ಮಾಡ್ಕೊಂಡು ಎನ್ಕ್ರೋಚ್ಮೆಂಟ್ ಆಗಿ ಸರ್ವೆ ನಂಬರ್ ಎರಡು ನೂರ ಎಂಟು ನಮ್ಮದು.
ಸರ್ವೆ ನಂಬರ್ ಸರ್ ಯಾವ್ದು?
ಎರಡು ನೂರ ಎಂಟರೊಳಗೆ ನಮ್ಮ ಕಾಕಾರು ನಮ್ದು ಎಲ್ಲ ಹಿಸ್ಸಾ ಆಗ್ಯಾವು. ನಾವು ಯಾವುದೇ ಥರದಂಥ ಸಾರ್ವಜನಿಕ ಹಾನಿ ಮಾಡಿಲ್ಲ, ರೋಡ್ ಕಟ್ ಮಾಡಿಲ್ಲ, ಏನೂ ಮಾಡಿಲ್ಲ. ಇವರು ನಾಲ್ಕು ಜನ ಹುರಿದುಂಬಿಸಿ ಜನರಿಗೆ ತಲೆಯಾಗ ಇಲ್ಲದ ಸಲ್ಲದ ಹೇಳಿ ಇದು ಮಾಡ್ಯಾರ.
ಆ ಕಡೆ ಸರ್ಕಾರ ಪರಿಹಾರ ಕೊಡ್ತಿಲ್ಲ, ಈ ಕಡೆ ರಸ್ತೆ ಕಾಮಗಾರಿಗೆ ಕೆಲ ರೈತರು ಜಮೀನನ್ನು ಕೊಡ್ತಿಲ್ಲ. ಹೀಗಾಗಿ ಸಿಸಿ ಪಾಟೀಲ್ ಸಚಿವರಾಗಿದ್ದಾಗ ಸಭೆ ನಡೆಸಿ ಪರಿಹಾರದ ಭರವಸೆ ನೀಡಿದ್ರು. ಆದ್ರೆ ಈಗಲೂ ಒಂದು ಪೈಸೆ ಸಿಕ್ಕಿಲ್ಲ. ಇದರಿಂದ ರೋಸಿ ಹೋದ ಚಿಕ್ಕ ನರಗುಂದ ಜನ ತಮ್ಮೂರಿನಿಂದ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಗಳನ್ನೇ ಬಂದ್ ಮಾಡಿ ಬೃಹತ್ ಕಾಲುವೆ ಹೊಡೆಸಿದ್ದಾರೆ.
ನಮ್ಮ ಗ್ರಾಮಕ್ಕೆ ರಸ್ತೆ ಬೇಕನ್ನೋದು ಹೊರತು ಯಾವುದೋ ಒಂದು ಮನೆತನದ ವಿರುದ್ಧ ಆಗಲಿ, ಯಾವುದೋ ಒಬ್ಬ ವ್ಯಕ್ತಿ ವಿರುದ್ಧ ನಾವು ಹೋರಾಟ ಮಾಡಾಕತ್ತಿಲ್ಲ. ಆದಷ್ಟು ಬೇಗನೆ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಶಾಶ್ವತವಾಗಿ ಈ ಒಂದು ಊರಿಗೆ ರಸ್ತೆಯನ್ನ ಕಲ್ಪಿಸಿಕೊಡ್ಬೇಕು.
ಯಾವಾಗ ಇಡೀ ಊರಿಗೆ ದಿಗ್ಬಂಧನ ಹಾಕಿದ್ರು ಶಾಲೆ, ಬ್ಯಾಂಕ್, ಕಚೇರಿಗಳಿಗೆಲ್ಲ ಬೀಗ ಬಿದ್ದಿದೆ. ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್, ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನ ಕೆಸರುಗದ್ದೆಯಂತಿದ್ದ ರಸ್ತೆಯಲ್ಲೇ ಓಡಾಡಿಸಿದ್ದಾರೆ. ಒಟ್ನಲ್ಲಿ ಏಟಿಗೆ ಏಟು ಅನ್ನೋ ಹಾಗೆ ಪರಿಹಾರ ಕೊಡದ ಸರ್ಕಾರಕ್ಕೆ ದಿಗ್ಬಂಧನ ಬಿಸಿ ಮುಟ್ಟಿಸುತ್ತಾರೆ. Santosh Konnur, news eighteen, Gadag.
ಇನ್ನುಳಿದ ಜಿಲ್ಲೆಗಳ ಪ್ರಮುಖ ಸುದ್ದಿಯನ್ನ ಕ್ವಿಕ್ ಆಗಿ ನೋಡೋಣ ಕನ್ನಡ ನಾಡಿ ಎಕ್ಸ್ಪ್ರೆಸ್ ಅಲ್ಲಿ.
ಯಾದಗಿರಿಯಲ್ಲಿ ವಾಲ್ಮೀಕಿ ನಿಗಮದ ಹಗರಣದ ವಿರುದ್ಧ ಪ್ರತಿಭಟನೆ, ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ವಿಧಿಸುವಂತೆ ಪ್ರತಿಭಟನಾಕಾರರ ಆಗ್ರಹ. ಕೇಂದ್ರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಆಕ್ರೋಶ. ರಾಯಚೂರಿನಲ್ಲಿ ಕೈ ಕಾರ್ಯಕರ್ತರಿಂದ ಪ್ರತಿಭಟನೆ, ಮೋದಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಕೈಪಡೆ.
ದೊಡ್ಡಬಳ್ಳಾಪುರದಲ್ಲಿ ಅಂಚೆ ಕಚೇರಿ ಮುಂದೆ ಸಾಲು ಕಟ್ಟಿ ನಿಂತ ಮಹಿಳೆಯರು. ಮೋದಿ ಸರ್ಕಾರದಿಂದ ಮೂರು ಸಾವಿರ ಬರುತ್ತೆ ಅಂತ ಖಾತೆ ತೆರೆಯೋಕೆ ಕ್ಯೂ. ಸುಳ್ಳು ಸುದ್ದಿ ಅಂತ ಹೇಳಿದ್ರೂ ಕೇಳ್ತಿಲ್ಲ ಜನರು. ಪಿಸ್ತೂಲ್ ಲಾಂಗ್ ತೋರಿಸಿ ಒಂಟಿ ಮನೆಯಲ್ಲಿ ದರೋಡೆ. ಐವತ್ತೈದು ಸಾವಿರ ನಗದು ಜೊತೆ ಚಿನ್ನಾಭರಣ ಕದ್ದು ಪರಾರಿ. ಶ್ರೀನಿವಾಸ್ಪುರದ ತಾಡಿ ಗೋಲ್ಡ್ ಕ್ರಾಸ್ ಬಳಿ ಘಟನೆ. ಮುಸುಕು ಹಾಕಿ ದರೋಡೆಗೆ ಇಳಿದ ಖದೀಮ. ಸಿಸಿಟಿವಿಯಲ್ಲಿ ಕಳ್ಳನ ನೋಡಿ ಗೂಸ ಕೊಟ್ರು ಜನರು. ಕಲಬುರಗಿಯ ಚಿಂಚೋಳಿ ಠಾಣೆಯಲ್ಲಿ ಪ್ರಕರಣ ದಾಖಲು.
ಈ ಎಲ್ಲಾ ಸುದ್ದಿಯೊಂದಿಗೆ ಇವತ್ತಿನ ಕನ್ನಡ ನಾಡಿಯನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.